ಸ್ನೇಹಿತರೆ, ಇವತ್ತು ನಾವು ಒಬ್ಬ ಬಸ್ ಡ್ರೈವರ್ ಮಗ ಪ್ಯಾನ್ ಇಂಡಿಯಾ ಸ್ಟಾರ್ ನಟನಾಗಿ ಹೊರಹೊಮ್ಮಿದ್ದು ಹೇಗೆ ಮತ್ತು ಅವರು ಯಾರು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಮತ್ತು ಅವನ ಜೀವನದ ಒಂದು ಭಾಗವನ್ನ ಇಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು, ಥಂಬ್ನೈಲ್ ನೋಡಿ ನೀವು ತಿಳಿದುಕೊಂಡಿರಬಹುದು ಅವರು ಯಾರು ಅಂತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ Rocking Star Yash ಅವರು. ಇವರ ಜೀವನದ ಕಥೆ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವಾಗಬಹುದು. ಒಬ್ಬ ಬಸ್ ಡ್ರೈವರ್ ಮಗನಾದ ಯಶ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದು ಹೇಗೆ? ಅವರ ಆರಂಭಿಕ ಜೀವನದಲ್ಲಿ ಯಶ್ ಅವರ ಮೂಲ ಹೆಸರು ನವೀನ್ ಕುಮಾರ್ ಗೌಡ. ಇವರು ಹಾಸನ ಜಿಲ್ಲೆಯ ಭುವನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದ್ರು. ಅವರ ತಂದೆ ಅರುಣ್ ಕುಮಾರ್ ಅವರು ಬಿಎಂಟಿಸಿ ಬಸ್ ಚಾಲಕರಾಗಿದ್ರು. ಅವರ ತಾಯಿ ಪುಷ್ಪ. ಯಶ್ ಅವರ ಬಾಲ್ಯ ಜೀವನ ಮೈಸೂರಿನಲ್ಲಿ ಕಳೆಯುತ್ತಿದ್ರು. ಶಾಲಾ ಕಾಲೇಜ್ ಶಾಲಾ ದಿನಗಳಲ್ಲಿ ಅವರಿಗೆ ಒಂದು ಆಸೆ ಇತ್ತು. ಅದೇನಂತಂದ್ರೆ ಅವರಿಗೆ ನಟನೆಯಲ್ಲಿ ಬಹುತೇಕ ಆಸಕ್ತಿ ಇತ್ತು. ಅವರ ಕನಸಿನಂತೆ ಅವರು ಬೆಂಗಳೂರಿಗೆ ಪಯಣ ಬೆಳೆಸಿದ್ರು. ನಟನಾಗುವ ಕನಸನ್ನು ಹೊತ್ತ ಯಶ್ ಕೇವಲ 300 ರೂಪಾಯಿ ಹಿಡಿದುಕೊಂಡು ಬೆಂಗಳೂರಿಗೆ ಬಂದ್ರು. ಆರಂಭದಲ್ಲಿ ಅವರು ಬಿ.ವಿ. ಕಾರಂತ ಅವರ ಬೆನಕ ಎಂಬ ನಾಟಕ ತಂಡದಲ್ಲಿ ಸೇರಿಕೊಂಡ್ರು. ರಂಗಭೂಮಿಯಲ್ಲಿ ತೆರೆಯ ಹಿಂದೆ ಕೆಲಸ ಮಾಡುತ್ತಾ ಟೀ ತಂದುಕೊಡುವ ಸಣ್ಣ ಕೆಲಸಗಳನ್ನು ಹಾಗೂ ಇದೇ ರೀತಿ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಸಾಗಿದ್ರು. ಹಾಗೆ ಅದೇ ರೀತಿ ಮುಂದೆ ಸಾಗುತ್ತಾ ಕಿರುತೆರೆ ಪ್ರವೇಶ ಮಾಡಿದ್ರು. ಅವಕಾಶಕ್ಕಾಗಿ ಅಲೆದಾಡಿದ ನಂತರ ಅವರಿಗೆ ಇಟಿವಿ ಕನ್ನಡದ ನಂದಗೋಕುಲ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ಇದು ಅವರ ಮೊದಲ ಧಾರಾವಾಹಿಯಾಗಿತ್ತು. ಅಲ್ಲಿಂದ ಪ್ರೀತಿ ಇಲ್ಲದ ಮೇಲೆ ಮತ್ತು ಮಳೆಬಿಲ್ಲು ಎಂಬ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿ ಕರ್ನಾಟಕದ ಮನೆಮಾತಾದರು. ಅದೇ ರೀತಿ ಸಿನಿಮಾ ರಂಗಕ್ಕೆ ಕಾಲಿಟ್ಟರು. 2008ರಲ್ಲಿ ತೆರೆಕಂಡ ಮೊಗ್ಗಿನ ಮನಸ್ಸು ಎಂಬ ಚಿತ್ರದ ಮೂಲಕ ಯಶ್ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಈ ಚಿತ್ರದ ನಟನೆಗಾಗಿ ಅವರಿಗೆ ಫಿಲಂ ಫೇರ್ ಎಂಬ ಪ್ರಶಸ್ತಿ ಕೂಡ ಲಭಿಸಿತು. ಇದು ಬಹುತೇಕ ಅವರಿಗೆ ಯಶಸ್ಸನ್ನು ತಂದುಕೊಟ್ಟಿತ್ತು. ನಂತರ ರಾಕಿ, ಕಳ್ಳರ ಸಂತೆ ಚಿತ್ರಗಳಲ್ಲಿ ಕೂಡ ನಟಿಸಿದ್ರು. ಅದೇ ರೀತಿ ಮುಂದೆ ಸಾಗುತ್ತಾ ಅವರು 2011ರಲ್ಲಿ ಬಂದ ಕಿರಾತಕ ಸಿನಿಮಾ ಯಶ್ ಅವರಿಗೆ ಬಹುತೇಕ ದೊಡ್ಡ ಬ್ರೇಕ್ ನೀಡಿತು. ಅದಾದ ನಂತರ ಅವರು ಕುಗ್ಗಲಿಲ್ಲ. ನಂತರ ಅವರು ಗೂಗ್ಲಿ ಮತ್ತೆ ರಾಜಾಹುಲಿ ಮತ್ತು ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಎಂಬ ಮುಂತಾದ ಅದ್ಭುತ ಚಿತ್ರಗಳನ್ನು ಯಶಸ್ವಿಯಾಗಿ ಕಂಡ್ರು. ಅವರನ್ನು ಕನ್ನಡದ ಸೂಪರ್ ಸ್ಟಾರ್ ಆಗಿ ಮಾಡಲು ಈ ಸಿನಿಮಾಗಳು ಅವರಿಗೆ ಬೆಂಬಲ ಕೊಟ್ಟವು.
ಅದಾದ ನಂತರ ಅವರಿಗೆ ದೊಡ್ಡದಾದ ಒಂದು ಆಫರ್ ಬಂತು. ಅದು ಯಾವುದಪ್ಪ ಅಂತಂದ್ರ ಪ್ರಶಾಂತ್ ನೀಲ್ ಅವರ ನಿರ್ದೇಶನದ ಕೆಜಿಎಫ್. ಈ ಚಿತ್ರ ಯಶ್ ಅವರ ಜೀವನವನ್ನೇ ಬದಲಾಯಿಸಿತು. ಈ ಚಿತ್ರ ಕೇವಲ ಕನ್ನಡವಷ್ಟೇ ಅಲ್ಲ, ಇಡೀ ಭಾರತೀಯ ಚಿತ್ರರಂಗವೇ ಕನ್ನಡದತ್ತ ತಿರುಗಿ ನೋಡುವಂತೆ ಮಾಡಿತು. ಇಂದು ಯಶ್ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರು ರಾಧಿಕಾ ಪಂಡಿತ್ ಅವರನ್ನು ಮದುವೆಯಾಗಿ ಸುಖಕರ ಜೀವನವನ್ನು ನಡೆಸುತ್ತಿದ್ದಾರೆ. ಅವರಿಗೆ ಈಗ ಎರಡು ಮಕ್ಕಳಿದ್ದಾರೆ. ಈಗ ಅವರ ಜೀವನ ತುಂಬಾ ಸುಖಕರವಾಗಿದೆ. ಹಾಗೆ ಅವರು ಇವಾಗ ಮುಂದೆ ಹೊಸದಾಗಿ ಟಾಕ್ಸಿಕ್ ಎಂಬ ಚಿತ್ರದಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಅದು ಕೂಡ ಯಶಸ್ಸು ಕಾಣಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.